Pahalgam ನಲ್ಲಿ ನಡೆದಂತಹ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರತ ಸರ್ಕಾರ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ನೋಡಿ, ಒಂದ್ ಕಡೆ ಗಡಿ ಭಾಗದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಇದರ ನಡುವೆ DRDO ಒಂದು ಸಾಧನೆಯನ್ನ ಮಾಡಿದೆ. DRDO ಯುದ್ಧದ ಕಾರ್ಮೋಡದ ನಡುವೆ ಸಾಧನೆ ಮಾಡಿದೆ. ಸ್ಟ್ರಾಟೋಸ್ಪಿಯರಿಕ್ ಏರ್ಶಿಪ್ ಪರೀಕ್ಷೆಯನ್ನ ಯಶಸ್ವಿಯಾಗಿ ನಡೆಸಲಾಗಿದೆ. ಶಿಯೋಪುರದಲ್ಲಿ ಪ್ರಾಯೋಗಿಕ ಉಡಾವಣೆ ಯಶಸ್ವಿಯಾಗಿದೆ. ವಾಯುನೌಕೆಯ ಮೊದಲ ಹಾರಾಟ ಸಕ್ಸಸ್ ಆಗಿದೆ. ಮೊದಲ ಪರೀಕ್ಷೆಯಲ್ಲೇ DRDO ದೊಡ್ಡ ಅಚೀವ್ಮೆಂಟ್ ಅನ್ನ ಮಾಡಿದೆ. ಅಂದ್ರೆ 17 ಕಿಲೋಮೀಟರ್ ಎತ್ತರಕ್ಕೆ ವಾಯುನೌಕೆ ಮೊದಲ ಹಾರಾಟ ಇದು. ಗುಪ್ತಚರ, ಕಣ್ಗಾವಲು, ಸ್ಥಳ ಅನ್ವೇಷಣೆಗೆ ಇದು ನೆರವನ್ನ ನೀಡುತ್ತೆ. ಶತ್ರು ರಾಷ್ಟ್ರಗಳ ಮಾಹಿತಿ ಸಂಗ್ರಹಕ್ಕೂ ಕೂಡ ಇದು ಅನುಕೂಲ ಆಗುತ್ತೆ. ದೇಶದ ರಕ್ಷಣಾ ಕ್ಷೇತ್ರಕ್ಕೆ ಮಹತ್ವದ ಮೈಲುಗಲ್ಲು ಇದು. ಪಾಕ್ಗೆ ಮತ್ತೆ ಮತ್ತೆ ಎಚ್ಚರಿಕೆಯನ್ನ ಭಾರತ ನೀಡ್ತಾ ಇದೆ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಅಂದ್ರೆ DRDO ಈ ಮಧ್ಯಪ್ರದೇಶದ ಶಿಯೋಪುರ್ ಪರೀಕ್ಷಾ ತಾಣದಿಂದ ಸ್ಟ್ರಾಟೋಸ್ಪಿಯರಿಕ್ ವಾಯುನೌಕೆ ವೇದಿಕೆಯ ಮೊದಲ ಹಾರಾಟ ಪ್ರಯೋಗಗಳನ್ನು ಯಶಸ್ವಿಯಾಗಿ ನಡೆಸಿದೆ. ಇನ್ನು ಯಶಸ್ವಿ ಹಾರಾಟದ ಪ್ರಯೋಗಗಳು ಎತ್ತರದ ವಾಯುನೌಕೆ ತಂತ್ರಜ್ಞಾನದ ಅಭಿವೃದ್ಧಿಯಲ್ಲಿ ಒಂದು ದೊಡ್ಡ ಸಾಧನೆಯನ್ನ ಮಾಡಿದೆ. ಒಂದು ಕಡೆ ಯುದ್ಧದ ಕಾರ್ಮೋಡ ಆವರಿಸಿದೆ, ಮತ್ತೊಂದು ಕಡೆ ಪಾಕ್ಗೆ ಮತ್ತೆ ಮತ್ತೆ ಎಚ್ಚರಿಕೆಯನ್ನ ಭಾರತ ನೀಡ್ತಾ ಇದೆ. ಯಾಕಂತಂದ್ರೆ ಈ ಫೋಟೋಗಳೆಲ್ಲ ಮೊನ್ನೆ ನಾವು ಗಮನಿಸಿದ್ವಲ್ಲ, ಒಂದೇ ಫೋಟೋದಲ್ಲಿ 3 ಸಂದೇಶ ಕೊಡುವಂತ, ಅಂದ್ರೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಭಾರತ ಸರ್ಕಾರ ಮಾಡಿತ್ತು. ಅದೇ ರೀತಿಯಾಗಿ ಈಗ ಈ ಎಲ್ಲ ಬೆಳವಣಿಗೆಯ ನಡುವೆ ಸದ್ಯ DRDO ಸಾಧನೆ ಮಾಡಿದೆ. ಶಿಯೋಪುರದಲ್ಲಿ ಪ್ರಾಯೋಗಿಕ ಉಡಾವಣೆ ಯಶಸ್ವಿಯಾಗಿ ನಡೆದಿದೆ. ಯುದ್ಧ ಮಾಡ್ತೀವಿ, ಅಣುಬಾಂಬ್ ದಾಳಿ ಮಾಡ್ತೀವಿ ಅಂತೇಳಿ ಪಾಕಿಸ್ತಾನ ಒಂದು ಕಡೆ ಜಂಬ ಕೊಚ್ಕೋತಾ ಇದೆ, ಧಿಮಾಕಿನ ಮಾತುಗಳನ್ನು ಆಡ್ತಾ ಇದೆ. ಇದೆಲ್ಲದರ ನಡುವೆ ಭಾರತ ಕೂಡ ಪಾಕಿಸ್ತಾನಕ್ಕೆ ತಕ್ಕ ಪ್ರತ್ಯುತ್ತರವನ್ನು ನೀಡ್ತಾ ಇದೆ. ಭಾರತ ಮತ್ತು ಪಾಕಿಸ್ತಾನ ಗಡಿಗಳಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇದೆ. ನಾಳೆ ವಿಶೇಷ ಅಧಿವೇಶನವನ್ನ ಕರೆದಿದ್ದಾನೆ ಪಾಕಿಸ್ತಾನ ಪ್ರಧಾನಿ. ವಿಶೇಷ ಅಧಿವೇಶನವನ್ನ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಕರೆದಿದ್ದಾರೆ. ನಾಳೆ ಸಂಜೆ 5 ಗಂಟೆಗೆ ಪಾಕಿಸ್ತಾನ ಸಂಸತ್ ಅಧಿವೇಶನ ನಡೆಯುತ್ತೆ ಅನ್ನುವಂಥ ವಿಚಾರ ತಿಳಿದು ಬರ್ತಾ ಇದೆ. ಭಾರತದ ದಾಳಿಯ ಭೀತಿಯಲ್ಲಿ ಸದ್ಯ ಪಾಪಿ ಪಾಕಿಸ್ತಾನ ಪತ್ರಗುಟ್ಟು ಹೋಗಿದೆ. ಈ ಕಾರಣಕ್ಕಾಗಿ ವಿಶೇಷ ಅಧಿವೇಶನವನ್ನ ಪಾಕಿಸ್ತಾನ ಪ್ರಧಾನಿ ಕರೆದಿದ್ದಾರೆ. ವಿಶೇಷ ಅಧಿವೇಶನದಲ್ಲಿ ಪಾಕಿಸ್ತಾನದ ಸಚಿವರು, ಸಂಸದರು ಇವರೆಲ್ಲರೂ ಕೂಡ ಭಾಗಿಯಾಗ್ತಾರೆ.
ಯಾಕೆ ಅಂತಂದ್ರೆ ಯಾವ ಕ್ಷಣದಲ್ಲಿ ಭಾರತ ದಾಳಿ ಮಾಡುತ್ತೋ ಗೊತ್ತಿಲ್ಲ, ಅದೇ ಒಂದು ಭಯದಲ್ಲಿ ಸದ್ಯ ಪಾಕಿಸ್ತಾನಿಗಳು ಕಾಲ ಕಳೀತಾ ಇದ್ದಾರೆ. ಕೂತ್ರು ನಿಂತ್ರು ಇದೇ ಯೋಚನೆ, ಯಾವಾಗ ಯಾವ ರೀತಿ ಭಾರತ ದಾಳಿ ನಡೆಸುತ್ತೆ ಅನ್ನುವಂಥ ಆತಂಕದಲ್ಲಿ, ಭಯದಲ್ಲಿ ಸದ್ಯ ಪಾಕಿಸ್ತಾನಿಗಳಿದ್ದಾರೆ. ಅಭಿ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಭಿ, ಈಗ ಒಂದ್ ಕಡೆ ಯುದ್ಧದ ಕಾರ್ಮೋಡ ಆವರಿಸಿದೆ, ಮತ್ತೊಂದ್ ಕಡೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆ ಸಂಜೆ 5 ಗಂಟೆಗೆ ವಿಶೇಷ ಅಧಿವೇಶನವನ್ನ ಪಾಕಿಸ್ತಾನ ಪ್ರಧಾನಿಗಳು ಕರೆದಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಸೊ ಏನಿದೆ ಮಾಹಿತಿ?
ಪ್ರಭು, ಏಪ್ರಿಲ್ 22ನೇ ತಾರೀಕು ಜಮ್ಮು ಕಾಶ್ಮೀರದ Pahalgam ನಲ್ಲಿ ಏನು 26 ಜನರ ಮೇಲೆ ಒಂದು ಹತ್ಯೆ ಮಾಡ್ತಾರೆ ಉಗ್ರರು. ಆ ಉಗ್ರರಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಆರೋಪನ ಪಾಕಿಸ್ತಾನದ ಮೇಲೆ ಹೇರಲಾಗುತ್ತೆ. ಹೀಗಾಗಿ ಈ ಒಂದು ದಾಳಿಗೆ ಪಾಕಿಸ್ತಾನವನ್ನ ನೇರವಾಗಿ ಹೊಣೆ ಮಾಡಿರುವಂತ ಏನು ಒಂದಷ್ಟು ಮೂಲಗಳು ಇದೀಗ ಭಾರತ ರಾಜತಾಂತ್ರಿಕ ಹೋರಾಟವನ್ನ ಪಾಕಿಸ್ತಾನ ವಿರುದ್ಧ ಮಾಡ್ತಿತ್ತು. ಸಿಂಧೂ ನದಿಗೆ ಸಂಬಂಧಪಟ್ಟಂತ ಒಂದಷ್ಟು ಒಪ್ಪಂದನ ರದ್ದು ಮಾಡೋದಾಗ್ಲಿ, ಆ ಪಾಕಿಸ್ತಾನ ನಟ ನಟಿಯರು ನಟಿಸಿರ್ತಕ್ಕಂಥ ಸಿನಿಮಾಗಳನ್ನ ಭಾರತದಲ್ಲಿ ನಿರ್ಬಂಧ ಇರೋದಾಗ್ಲಿ, ಭಾರತದಲ್ಲಿ ಇರ್ತಕ್ಕಂಥ ಪಾಕಿಸ್ತಾನದ ಪ್ರಜೆಗಳಿಗೆ ನಿರ್ಬಂಧದಲ್ಲಿ ಅವರ ಒಂದು ದೇಶಕ್ಕೆ ಕಳಿಸ್ಕೊಡುವಂತ ಒಂದು ಕ್ರಮ ಆಗೋದಾಗ್ಲಿ, ಮತ್ತೆ ಒಂದಷ್ಟು ಪಾಕಿಸ್ತಾನದ ಒಂದಷ್ಟು ಪ್ರಸಾರ ಒಂದು ಕ್ರಮ, ಒಂದು ಚಾನೆಲ್ಗಳಿದೆ, ಅದಕ್ಕೆ ನಿರ್ಬಂಧ ಇರುವಂತ ಒಂದಷ್ಟು ರಾಜತಾಂತ್ರಿಕ ಹೋರಾಟವನ್ನ ಭಾರತ ದೇಶ ಅನುಸರಿಸಿತ್ತು. ಈಗ ಏನು ದಿನದಿಂದ ದಿನಕ್ಕೆ ಏನು ಭಾರತದಿಂದ ಯಾವುದೇ ಕ್ಷಣದಲ್ಲಾದ್ರೂ ಪ್ರತಿದಾಳಿ ಎಂಬ ಒಂದು ಪ್ರತಿದಾಳಿ ನಡೆಸುತ್ತೆ ಎಂಬ ಒಂದು ಆತಂಕದಲ್ಲಿರುವಂತಹ ಪಾಕಿಸ್ತಾನ ದೇಶ ಏನು ಭಾರತದ ಮಿತ್ರ ದೇಶಗಳಾದಂತ ಏನು ರಷ್ಯಾ ಆಗಿರ್ಬೋದು, ಅಮೆರಿಕ ಆಗಿರ್ಬೋದು, ಜೊತೆಗೆ UAE ಆಗಿರ್ಬೋದು, ಕುವೈತ್ ಆಗಿರ್ಬೋದು, ಅವರ ಒಂದು ದೇಶದ ಒಂದು ರಾಯಭಾರಿ ಅಧಿಕಾರಿಗಳ ಜೊತೆಗೆ ಭಾರತವನ್ನ ಪ್ರತಿದಾಳಿ ಮಾಡದೇ ಇರುವಂತ ಒಂದು ನಿಟ್ಟಿನಲ್ಲಿ ತಡೆಯುವಂತ ನಿಟ್ಟಿನಲ್ಲಿ ಒಂದಷ್ಟು ಮನವಿನ ಮಾಡಿದ್ರು, ಒಂದಷ್ಟು ಕಾರ್ಯತಂತ್ರನ ಮಾಡಿದ್ರು. ಇದ್ಯಾವುದಕ್ಕೂ ಪಕ್ಕದಂತ ಭಾರತ ದೇಶ ತನ್ನ ಒಂದು ರಾಜತಾಂತ್ರಿಕ ಹೋರಾಟವನ್ನ ಮುಂದುವರ್ಸ್ಕೊಂಡು ಹೋಗ್ತಾನೆ ಇತ್ತು. ಹೀಗಾಗಿ ನಾಳೆ ಏನು ಪಾಕಿಸ್ತಾನದಲ್ಲಿ ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಅಧಿವೇಶನವನ್ನ ಸಂಸತ್ ಅಧಿವೇಶನವನ್ನ ಕರೆದಿರುವಂತದ್ದು. ನಾಳೆ ಸಂಜೆ 5 ಗಂಟೆಗೆ ಪಾಕಿಸ್ತಾನ ಸಂಸತ್ ಅಧಿವೇಶನ ನಡೆಯುತ್ತೆ. ಈ ಒಂದು ಪ್ರಮುಖವಾಗಿ ಸಂಸತ್ ಅಧಿವೇಶನದಲ್ಲಿ ಭಾರತದಿಂದ ಒಂದು ವೇಳೆ ಪ್ರತಿದಾಳಿ ಆದ್ರೆ ಯಾವೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕು ಮತ್ತೆ ಯಾವ ಒಂದು ವಿಚಾರವನ್ನ ಪ್ರಮುಖವಾಗಿ ಮುನ್ನೆಲೆಗೆ ತರಬೇಕು. ಈಗಾಗಲೇ ಅಲ್ಲಿನ ಒಂದು LOC border ನಲ್ಲಿ ಏನು 13 ಹಳ್ಳಿಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಆಹಾರ ಧಾನ್ಯಗಳನ್ನ ಸಂಗ್ರಹಿಸಿಕೊಳ್ಳೋದಾಗಿರ್ಬೋದು, ಒಂದಷ್ಟು ಶಾಲೆಗಳಿಗೆ 10 ದಿನಗಳವರೆಗೆ ರಜೆಯನ್ನ ಕೊಡೋದಾಗಿರ್ಬೋದು. ಈಗ ಯುದ್ಧದ ಕಾರ್ಮೋಡದಲ್ಲಿರುವಂತಹ ಪಾಕಿಸ್ತಾನ ಎಲ್ಲಾ ರೀತಿಯಲ್ಲೂ ಎಲ್ಲಾ ಆಯಾಮದಲ್ಲೂ ಕೂಡ ತನ್ನ ಒಂದು ನೀತಿನ ಅನುಸರಿಸ್ತಿದೆ. ಯುದ್ಧ ಆದ್ರೆ ಯಾವೆಲ್ಲ ಒಂದು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಮುನ್ನೆಚ್ಚರಿಕಾ ಕ್ರಮವಾಗಿ ಎಲ್ಲವೂ ಕೂಡ ಪಾಕಿಸ್ತಾನ ತೆಗೆದುಕೊಳ್ತಿದೆ. ಹೀಗಾಗಿ ನಾಳೆ ಕರೆದಿರುವಂತಹ ಸಂಸತ್ ಅಧಿವೇಶನದಲ್ಲಿ ಭಾರತ ಪ್ರತಿದಾಳಿ ಮಾಡಿದ್ರೆ ಯಾವೆಲ್ಲ ಒಂದು ಪ್ರತ್ಯುತ್ತರ ಕೊಡಬೇಕು ಪಾಕಿಸ್ತಾನ ದೇಶದಿಂದ ಎಂಬುದು ಒಂದು ಚರ್ಚೆ ಆಗುತ್ತೆ. ಜೊತೆಗೆ ಭಾರತವನ್ನ ಪ್ರತಿದಾಳಿ ಮಾಡದೇ ಇರುವಂತ ನಿಟ್ಟಿನಲ್ಲಿ ಯಾವ ಕ್ರಮವನ್ನ ಅನುಸರಿಸಿದ್ರೆ, ಅಂದ್ರೆ ವಿಶ್ವಸಂಸ್ಥೆ ಮೊರೆ ಹೋಗ್ಬೇಕಾ ಅಥವಾ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಇನ್ನಷ್ಟು ಮನವಿ ಮಾಡಬೇಕಾ, ಇನ್ನಷ್ಟು ಆಕ್ರಮಣ ಹೋಗ್ಬೇಕು ಮನವಿ ಮಾಡ್ಬೇಕು ಅನ್ನೋದು ಕೂಡ ಇಲ್ಲಿ ಚರ್ಚೆ ಆಗುತ್ತೆ. ಪ್ರಭು.
Thank you Abhishek.
ಎಲ್ಲಲ್ಲಿ ಪಾಪಿ ಪಾಕಿಸ್ತಾನದಿಂದ ಮತ್ತೆ ಕಿತಾಪತಿ ನಡೆದಿದೆ. 30 ಬಾರಿ ಕದನ ವಿರಾಮ ಉಲ್ಲಂಘಿಸಿದೆ ಪಾಕಿಸ್ತಾನ. ನೋಡಿ, 10 ದಿನ ಆಯಿತು ಇವತ್ತಿಗೆ. 10 ದಿನಗಳಲ್ಲಿ 33 ಬಾರಿ ಪಾಕ್ನಿಂದ ಫೈರಿಂಗ್ ಮಾಡಲಾಗಿದೆ. 10ನೇ ದಿನವೂ LOCಯಲ್ಲಿ ಪಾಕ್ ಸೇನೆ ಗುಂಡಿನ ದಾಳಿಯನ್ನ ಮುಂದುವರಿಸಿದೆ. ಕಾಶ್ಮೀರದ ಕುಪ್ವಾರ್, ಬಾರಾಮುಲ್ಲಾ, ಪೂಂಚ್, ರಜೌರಿ, ಮೆಂಧರ್, ನೌಶೇರಾ, ಸುಂದರ್ಬಾನಿಯಲ್ಲಿ ಫೈರಿಂಗ್ ನಡೆದಿದೆ. ಭಾರತದ ಸೇನಾ ಶಿಬಿರವನ್ನ ಗುರಿಯಾಗಿಸಿಕೊಂಡು ನಡೀತಾ ಇರುವಂತಹ ದಾಳಿ ಇದು. ಪಾಕ್ ಸೇನೆಗೆ ತಕ್ಕ ಪ್ರತ್ಯುತ್ತರವನ್ನ ಭಾರತೀಯ ಸೇನೆ ಕೂಡ ಕೊಟ್ಟಿದೆ. ಪ್ರತಿ ದಾಳಿಯನ್ನ ನಡೆಸಿ ಭಾರತೀಯ ಸೇನೆಯಿಂದ ತಿರುಗೇಟನ್ನ ಕೊಡಲಾಗಿದೆ. ಯಾವಾಗ Pahalgam ಲ್ಲಿ ಅಟ್ಯಾಕ್ ಆಯಿತು, ಅದಾದ ನಂತರದಿಂದ ಇಲ್ಲಿಯವರೆಗೂ ಕೂಡ ಒಂದು ಕಡೆ ಭಾರತ ದಾಳಿ ಮಾಡುವಂತ ಭೀತಿಯಲ್ಲಿ ಪಾಕಿಸ್ತಾನ ಇದೆ, ಮತ್ತೊಂದು ಕಡೆ ಲೈನ್ ಆಫ್ ಕಂಟ್ರೋಲ್ ಏನಿರುತ್ತೆ LOC, ಅಲ್ಲಿ ನೋಡಿ ಇವತ್ತಿಗೆ 10 ದಿನ ಆಯಿತು. 10ನೇ ದಿನವೂ ಕೂಡ 33 ಬಾರಿ ಪಾಕ್ನಿಂದ ಫೈರಿಂಗ್ ಮುಂದುವರೆದಿದೆ. ಅಂದರೆ ಈ ಕುಪ್ವಾರ, ಬಾರಾಮುಲ್ಲಾ, ಪೂಂಚ್, ರಜೌರಿ, ನೌಶೇರಾ, ಸುಂದರ್ಬಾನಿಯಲ್ಲಿ ಪಾಕಿಸ್ತಾನಿ ಸೇನೆ ನಿರಂತರವಾಗಿ ಈ ಕದನ ವಿರಾಮವನ್ನು ಉಲ್ಲಂಘಿಸೋದು, ಅದರ ಜೊತೆಗೆ ಅಪ್ರಚೋದಿತ ದಾಳಿ ಮಾಡೋದು, ಇದೆಲ್ಲವೂ ಕೂಡ ಮುಂದುವರೆದಿದೆ. ಅಂಡ್ ಅಗೇನ್ ಆ ಕಡೆಯಿಂದ ದಾಳಿ ಆಗುತ್ತೆ, ಈ ಕಡೆಯಿಂದ ನಮ್ಮ ಯೋಧರು ಪ್ರತಿ ದಾಳಿಯನ್ನು ಮಾಡ್ತಾರೆ. ಅವ್ರು ಕೊಡುವಂಥ ಏಟಿಗೆ ಎದುರೇಟನ್ನು ಕೊಡುವಂಥ ಕೆಲಸವನ್ನು ಕೂಡ ಸದ್ಯ ಭಾರತೀಯ ಸೇನಾಪಡೆ ಮಾಡ್ತಾ ಇದೆ. ಅಂದರೆ ಈ ಭಾರತದ ಸೇನಾ ಶಿಬಿರಗಳೇನಿದೆ ಅದನ್ನು ಗುರಿಯಾಗಿಸಿಕೊಂಡು ಅವರು ದಾಳಿಯನ್ನು ನಡೆಸ್ತಾ ಇದ್ದಾರೆ. ಸೊ ಇಲ್ಲಿವರೆಗೂ ಒಟ್ಟು LOCಯಲ್ಲಿ ಪಾಕ್ ಸೇನೆಯಿಂದ 33 ಬಾರಿ ಫೈರಿಂಗ್ ನಡೆದಿದೆ. ಈಗ ನಾಳೆ ಬೇರೆ ವಿಶೇಷ ಅಧಿವೇಶನ ಕರೆದಿದ್ದಾರೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫು. ಮತ್ತೊಂದು ಕಡೆ ಪಾಕಿಸ್ತಾನ ಸಚಿವರುಗಳೆಲ್ಲ ಒಂದು ರೀತಿ ಔಟ್ ಆಫ್ ಮೈಂಡ್ ಆಗಿದೆ, ಅವರಿಗೆ ಏನು ಮಾತಾಡ್ತಿದೀವಿ ಅನ್ನೋದೇ ಗೊತ್ತಿಲ್ಲ, ಆ ಥರದ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಇನ್ನು ಪಾಕಿಸ್ತಾನಿ ರೇಂಜರ್ ಅನ್ನ BSF ಪಡೆ ಬಂಧಿಸಿದೆ. ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇಂದ ಭಾರತದ ಗಡಿ ಪ್ರವೇಶಿಸಲು ಪಾಕ್ ಯೋಧ ಯತ್ನಿಸ್ತಾ ಇದ್ದ. ರಾಜಸ್ಥಾನದಲ್ಲಿ ಶತ್ರು ರಾಷ್ಟ್ರದ ರೇಂಜರ್ ಅನ್ನ ಬಂಧಿಸಲಾಗಿದೆ. ಗಡಿಯಲ್ಲಿ ಬೇಹುಗಾರಿಕೆಯನ್ನ ಈ ಯೋಧ ನಡೆಸ್ತಿದ್ದ. ಶ್ರೀಗಂಗಾನಗರದಲ್ಲಿ ಪಾಕಿಸ್ತಾನ ರೇಂಜರ್ನನ್ನ ವಶಕ್ಕೆ ಪಡೆಯಲಾಗಿದೆ. ಇತ್ತೀಚೆಗೆ ಪಾಕ್ ಗಡಿಯನ್ನ ಭಾರತದ ಯೋಧರೊಬ್ಬರು ಪ್ರವೇಶ ಮಾಡಿದ್ರು. ಭಾರತದ ರೇಂಜರ್ ಅನ್ನ ಪಾಕಿಸ್ತಾನ ವಶಕ್ಕೆ ಪಡೆದಿದೆ. ಇದೇ ವೇಳೆ ಈಗ ಪಾಕ್ ಯೋಧ BSF ವಶಕ್ಕೆ ಪಡೆದಿದೆ. Border security force Pakistani ranger ಅನ್ನ ಬಂಧಿಸುವಂತ ಕೆಲಸ ಮಾಡಿದೆ.
ಮೊನ್ನೆ ಭಾರತದಿಂದಲೂ ಕೂಡ ಯೋಧರು ಗಡಿಯನ್ನ ಪ್ರವೇಶ ಮಾಡಿದ್ರು ಅಂತೇಳಿ ಅವರನ್ನ ವಶಕ್ಕೆ ಪಡೆದಿದೆ ಪಾಕಿಸ್ತಾನ, ಭಾರತದ ರೇಂಜರನ್ನ. ಸದ್ಯ ಈಗ ನಾವು ಫೋಟೋದಲ್ಲಿ ತೋರಿಸ್ತಾ ಇದೀವಿ ನೋಡಿ, ಇದೇ ಪಾಕಿಸ್ತಾನ ರೇಂಜರನ್ನ ವಶಕ್ಕೆ ಪಡೆದಿದೆ BSF. ರಾಜಸ್ಥಾನದಲ್ಲಿ ಶತ್ರು ರಾಷ್ಟ್ರದ ರೇಂಜರನ್ನ ಬಂಧನ ಮಾಡಲಾಗಿದೆ. ಇದೇ ಥರದ ಫೋಟೋ ಆಗಲೂ ಕೂಡ ನಾವು ಗಮನಿಸಿದ್ವಿ. ಅಂದರೆ ಇಂಡಿಯಾಯಿಂದ ಪಾಕಿಸ್ತಾನ ಗಡಿ ದಾಟಿ ಹೋದಂಥ ಯೋಧನನ್ನ, ರೇಂಜರನ್ನ ಅವರು ವಶಕ್ಕೆ ಪಡೆದಿದ್ರು. ಈಗ ಪಾಕಿಸ್ತಾನ ರೇಂಜರನ್ನ ನಮ್ಮ BSF ವಶಕ್ಕೆ ಪಡೆದಿದೆ. ಮತ್ತೊಂದು ಕಡೆ ಪಾಕಿಸ್ತಾನದ ರೇಂಜರ್ ಬಂಧನ ಬೆನ್ನಲ್ಲೇ ಮೀಟಿಂಗ್ ನಡೀತಾ ಇದೆ. ಅಮಿತ್ ಶಾಗೆ BSF DG ಮಾಹಿತಿಯನ್ನ ಕೊಡಲಾಗಿದೆ. ಪಾಕಿಸ್ತಾನಿ ಯೋಧನ ಸೆರೆ ಹಿಡಿದ ಬಗ್ಗೆ ಮಾಹಿತಿಯನ್ನ ನೀಡಲಾಗಿದೆ. ಯಾಕೆ ಅಂತಂದ್ರೆ ಭಾರತದ ಗಡಿಯನ್ನ ದಾಟಿ ಬಂದಿದ್ದಾನೆ ಈ ಪಾಕಿಸ್ತಾನದ ಯೋಧ. ಹಾಗಾಗಿ ಆತನ ಬಂಧನ ಆದ ಕೂಡಲೇ ಇಮಿಡಿಯೇಟ್ ಆಗಿ ಸಭೆಯನ್ನ ನಡೆಸಿ ಅಮಿತ್ ಶಾ ಅವರಿಗೆ BSFನ DG ಮಾಹಿತಿಯನ್ನ ಮುಟ್ಟಿಸಿದ್ದಾರೆ. ಪಾಕಿಸ್ತಾನ ಯೋಧನನ್ನ ನಾವು ಸೆರೆ ಹಿಡಿದಿದ್ದೀವಿ, ಈ ತರ ಆತ ಪಾಕಿಸ್ತಾನದ ಗಡಿಯನ್ನ ದಾಟಿ ಭಾರತಕ್ಕೆ ಬರುವಂತ ಯತ್ನ ಮಾಡ್ತಾ ಇದ್ದ, ಹಾಗಾಗಿ ಆತನನ್ನ ವಶಕ್ಕೆ ಪಡೆದಿದ್ದೀವಿ, ಹೆಚ್ಚಿನ ವಿಚಾರಣೆಯನ್ನ ನಡೆಸ್ತೀವಿ, ಯಾತಕ್ಕಾಗಿ ಆತ ಈ ಪ್ರಯತ್ನ ಮಾಡ್ದ, ಮತ್ತೇನಾದರೂ ಪ್ಲಾನ್ಗಳು ಮಾಡ್ತಿದಾರಾ, ಏನು ಕತೆ, ಇದೆಲ್ಲವೂ ಕೂಡ ಆ ನಂತರದಲ್ಲಿ ಗೊತ್ತಾಗುತ್ತೆ. ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ BSFನ DG ಅವರು ಅಮಿತ್ ಶಾ ಅವರಿಗೆ, ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸದ್ಯ ಆತನ ಫೋಟೋವನ್ನು ಕೂಡ ನಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ. ಇದೇ ಪಾಕಿಸ್ತಾನ ರೇಂಜರ್ ಭಾರತದ ಗಡಿಯನ್ನ ಪ್ರವೇಶಿಸೋದಕ್ಕೆ ಯತ್ನಿಸ್ತಾ ಇದ್ದ ಆತನನ್ನ ನಮ್ಮ BSF ವಶಕ್ಕೆ ಪಡೆದಿದೆ. Pahalgam ನ ಉಗ್ರರ ದಾಳಿಗೆ ಹಲವು ರಾಷ್ಟ್ರಗಳು ಖಂಡಿಸ್ತಾ ಇದೆ. ವಿದೇಶದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತೀಯರು ಪ್ರೊಟೆಸ್ಟ್ಗಳನ್ನು ಮಾಡ್ತಾ ಇದ್ದಾರೆ. ಜರ್ಮನಿಯ ಬವೇರಿಯಾದ ಮ್ಯೂನಿಚ್ನಲ್ಲಿ ಪ್ರತಿಭಟನೆ ನಡೀತಾ ಇದೆ. 700ಕ್ಕೂ ಹೆಚ್ಚು ಅನಿವಾಸಿ ಭಾರತೀಯರಿಂದ ಶಾಂತಿಯುತ ಪ್ರೊಟೆಸ್ಟ್ ಅನ್ನು ನಡೆಸಲಾಗ್ತಾ ಇದೆ. ಪಾಪಿ ಪಾಕಿಸ್ತಾನದ ವಿರುದ್ಧ ಬೋರ್ಡ್ಗಳನ್ನು ಹಿಡಿದು ಪ್ರತಿಭಟಿಸ್ತಾ ಇದ್ದಾರೆ. ಸಂಸತ್ ಸದಸ್ಯ ಡಾಕ್ಟರ್ ಹ್ಯಾನ್ಸ್ತೀಸ್, ಕೌನ್ಸಿಲರ್ ಬಲಿಡೆಮಾಸ್ ಹಲವರಿಂದ Pahalgam ಉಗ್ರರ ದಾಳಿಯನ್ನ ಖಂಡಿಸಿ ಪ್ರೊಟೆಸ್ಟ್ ಅನ್ನು ನಡೆಸಲಾಗ್ತಾ ಇದೆ.
ಕೇವಲ ಭಾರತದಲ್ಲಷ್ಟೇ ಅಲ್ಲ, ಯಾಕೆ ಅಂತಂದರೆ 26 ಜನ ಏನು ಈ ಒಂದು ಉಗ್ರರ ದಾಳಿಯಲ್ಲಿ ಬಲಿಯಾಗಿದ್ರು, ಎಲ್ಲೆಲ್ಲಿ ಪ್ರೊಟೆಸ್ಟ್ಗಳು ನಡೀತು, ಎಲ್ಲೆಲ್ಲಿ ಪ್ರತಿಭಟನೆ ಮಾಡಲಾಯಿತು, ಅದೆಲ್ಲವನ್ನೂ ಕೂಡ ನಾವು ನೋಡಿದ್ವಿ. ಈಗ ಜರ್ಮನಿಯ ಬವೇರಿಯಾದ ಮ್ಯೂನಿಚ್ನಲ್ಲಿ ಸುಮಾರು 700ಕ್ಕೂ ಹೆಚ್ಚು ಅನಿವಾಸಿ ಭಾರತೀಯರು ಶಾಂತಿಯುತ ಪ್ರೊಟೆಸ್ಟನ್ನು ನಡೆಸಿದ್ದಾರೆ.
कमेटी के प्रधान हैं श्री सुभाष वीली और सारे जो है हिंदू कम्युनिटी आज यहाँ इकट्ठी हुई है इसके लिए।
ಆ ಪ್ರತಿಭಟನೆಯ ಸಂದರ್ಭ ನಾವು ಗಮನಿಸ್ತಾ ಇದ್ವಿ ನೋಡಿ. ಇದು ಜರ್ಮನಿಯ ಮ್ಯೂನಿಚ್ನಲ್ಲಿ
आतंकवादी हमला हुआ Pahalgam में, 26 हिंदू जो है उसमें मारे गए।
ಪಾಕಿಸ್ತಾನದ ವಿರುದ್ಧ ಬೋರ್ಡ್ ಹಿಡಿದು ಪ್ರತಿಭಟಿಸಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಶಾಂತಿಯುತ ಪ್ರತಿಭಟನೆಯನ್ನು ನಡೆಸಿದ್ದಾರೆ ಅನಿವಾಸಿ ಭಾರತೀಯರು.
उन्होंने टेररिस्ट ने जो है धर्म चेक करके उन्होंने फिर हिंदुओं को मारा है। तो इस चीज़ की हम सब जो है यहाँ हैम्बर्ग में है, हम जर्मनी में हैं, हिंदू टेम्पल में, हम इस चीज़ की बहुत सब मिलके हम निंदा करते हैं। हम सारे यहाँ आज इकट्ठे हुए हैं। एक हमने आज श्रद्धांजलि उनके लिए की है जिनकी जो है अटैक में मौत।